ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಜಗತ್ತಿನಲ್ಲಿ ಅತಿ ಉದ್ದವಾದ ಅತಿ ದೊಡ್ಡ ಹಾವು ಯಾವುದು ಅಂತ ಕೇಳಿದರೆ ನೀವೆಲ್ಲ ಟೈಟನೋಬೋವಾ ಅನ್ನುವ ಉತ್ತರವನ್ನ ಕೊಡಬಹುದು. ಇಲ್ಲಿವರೆಗೆ ಈ ಉತ್ತರ ಸರಿಯಾಗಿಯೇ ಇತ್ತು. ಟೈಟನೋಬೋವಾ ಈ ಭೂಮಿಯಲ್ಲಿ ಇದ್ದಂತಹ ಅತಿ ದೊಡ್ಡ ಹಾವು ಅನ್ನುವ ಖ್ಯಾತಿಗೆ ಪಾತ್ರವಾಗಿತ್ತು. ಇದರ ಉದ್ದ ಬರೋಬ್ಬರಿ ಹದಿನಾಲ್ಕು ಮೀಟರ್ ಇರ್ತಾ ಇತ್ತು. ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ, ಹದಿನಾಲ್ಕು ಮೀಟರ್ ಉದ್ದದ ಹಾವು ಯಾವ ರೀತಿ ಇರಬಹುದು? ಈ ಹಾವು ಅದೆಷ್ಟು ಡೇಂಜರಸ್ ಅಂದ್ರೆ ಒಂದು ಬಾರಿಗೆ ಡೈನೋಸರ್ನಂತಹ ಪ್ರಾಣಿಗಳನ್ನ ಕೂಡ ನುಂಗುವ ಸಾಮರ್ಥ್ಯ ಈ ಹಾವಿಗಿದೆ. ಇದೇ ಕಾರಣಕ್ಕೆ ಈ ಹಾವನ್ನ ಭೂಮಿಯ ಇತಿಹಾಸದ ಅತಿ ದೊಡ್ಡ ಹಾವು ಅಂತ ಕರಿತಾ ಇದ್ರು. ಆದರೆ ಇದಕ್ಕಿಂತಲೂ ದೊಡ್ಡ ಹಾವು ಈ ಭೂಮಿ ಮೇಲೆ ಇತ್ತು ಅನ್ನೋದಕ್ಕೆ ಈಗ ಸಾಕ್ಷಿಯೊಂದು ಸಿಕ್ಕಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಆ ಹಾವು ಇದ್ದಿದ್ದು ನಮ್ಮ ಭಾರತದಲ್ಲಿ. ಅಲ್ಲಿಗೆ ಭೂಮಿ ಮೇಲೆ ಇದ್ದಂತಹ ಅತಿ ದೊಡ್ಡ ಹಾವು ಭಾರತದಲ್ಲೇ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಆ ಹಾವಿನ ಹೆಸರು ವಾಸುಕಿ ಇಂಡಿಕಸ್. ಈ ವಾಸುಕಿ ಅನ್ನುವ ಹೆಸರನ್ನ ನೀವೆಲ್ಲ ಖಂಡಿತವಾಗಿಯೂ ಕೇಳಿರ್ತೀರಿ. ಹಾಗಾದ್ರೆ ನಮ್ಮ ಪುರಾಣದಲ್ಲಿ ಉಲ್ಲೇಖವಾದ ವಾಸುಕಿ ನಿಜವಾಗಿಯೂ ಇತ್ತ? ಅಷ್ಟಕ್ಕೂ ಈ ಹಾವು ಹೇಗಿತ್ತು? ಯಾವ ಕಾಲಘಟ್ಟದಲ್ಲಿ ಈ ಹಾವು ಜೀವಿಸಿತ್ತು? ಈ ಹಾವಿನ ವಿಶೇಷತೆಗಳೇನು? ಈ ಹಾವಿನ ಬಗ್ಗೆ ಇಲ್ಲಿವರೆಗೆ ಯಾಕೆ ಮಾಹಿತಿ ಸಿಕ್ಕಿರಲಿಲ್ಲ? ಈ ಹಾವು ಭಾರತದಲ್ಲಿ ಇತ್ತು ಅನ್ನೋದಕ್ಕೆ ಸಾಕ್ಷಿಯಾದ್ರೂ ಏನು? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ಆರಂಭದಲ್ಲೇ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿ ಬಿಡ್ತೀವಿ. ನಾವು ಈಗ ಬಿಡಿಸುವ ಜಗತ್ತಿನ ಭೂಪಟ ಸಾವಿರಾರು ವರ್ಷಗಳ ಹಿಂದೆ ಈ ರೀತಿ ಇರಲಿಲ್ಲ. ಸಾವಿರಾರು ವರ್ಷದ ಹಿಂದೆ ಪ್ರಪಂಚದ ಭೂಪಟ ಯಾವ ರೀತಿ ಇತ್ತು ಅನ್ನೋದನ್ನ ನೀವೇ ಒಮ್ಮೆ ನೋಡಿ. ಇಲ್ಲಿ ಯುರೋಪ್ನ ಕೆಲ ಭಾಗಗಳು ನೀರಿನಲ್ಲಿ ಮುಳುಗಿದೆ. ಭಾರತ ಒಂದು ದ್ವೀಪದಂತೆ ಇತ್ತು. ಏಷ್ಯಾ ಹಾಗೂ ನಮ್ಗೆ ಯಾವುದೇ ಸಂಬಂಧವೇ ಇರಲಿಲ್ಲ. ಹಿಮಾಲಯ ಪರ್ವತ ಇರಲೇ ಇಲ್ಲ. ಆಫ್ರಿಕಾದ ಭಾಗಗಳು ಕೂಡ ನೀರಿನಲ್ಲಿ ಮುಳುಗಿದ್ದವು. ಅಮೆರಿಕಾದ ಭಾಗಗಳು ಕೂಡ ಅಷ್ಟೇ ನೀರಿನಲ್ಲಿ ಮುಳುಗಿದ್ದವು. ಸಾವಿರಾರು ವರ್ಷ ಅಂದ್ರೆ ಒಂದು ಸಾವಿರ ವರ್ಷದ ಹಿಂದೆ ಅಂತ ಅಂದುಕೊಳ್ಬೇಡಿ. ಮೂವತ್ತು ನಲವತ್ತು ಸಾವಿರ ವರ್ಷಗಳ ಹಿಂದಿನ ಕತೆ ಇದು. ಈ ಕಾಲಘಟ್ಟದಲ್ಲಿ ಮನುಷ್ಯರು ಇರಲೇ ಇಲ್ಲ. ಅಷ್ಟೇ ಯಾಕೆ, ನಮ್ಮ ಪೂರ್ವಜರು ಕೂಡ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಹಾವು ಭೂಮಿ ಮೇಲೆ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಹಾಗಾದ್ರೆ ಈ ಹಾವು ಎಲ್ಲಿತ್ತು, ಅದರ ಸಾಕ್ಷಿ ಸಿಕ್ಕಿದ್ದು ಹೇಗೆ ಅಂತ ಕೇಳಿದ್ರೆ ಅದರ ಹಿಂದೆ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಗುಜರಾತ್ನ ಕಚ್ನಲ್ಲಿ ಎರಡು ಸಾವಿರದ ಐದರಲ್ಲಿ ಒಂದು ಪಳೆಯುಳಿಕೆ ಪತ್ತೆಯಾಗುತ್ತೆ. ಈ ಪಳೆಯುಳಿಕೆಯನ್ನ ನೋಡಿದಾಗ ದೈತ್ಯ ಪ್ರಾಣಿಯದ್ದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿತ್ತು.
ಯಾವ ಪ್ರಾಣಿಯದ್ದಾಗಿರಬಹುದು ಅಂತ ಅಧ್ಯಯನಕಾರರು ಚರ್ಚೆ ಮಾಡಿ ಕೊನೆಗೆ ಇದೊಂದು ಮೊಸಳೆಯದ್ದು ಅಂತ ಸಮ್ಮತಿಗೆ ಬಂದು ಇದೊಂದು ದೈತ್ಯ ಮೊಸಳೆಯ ಪಳೆಯುಳಿಕೆ ಅಂತ ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೆ ಕೂಡ ಈ ಪಳೆಯುಳಿಕೆ ಮೊಸಳೆಯದ್ದೇ ಅಂತ ಎಲ್ಲರೂ ನಂಬಿಕೊಂಡಿದ್ರು. ಆದರೆ ಇದೀಗ ಈ ಪಳೆಯುಳಿಕೆ ಮೊಸಳೆಯದ್ದಲ್ಲ, ಬದಲಾಗಿ ಭೂಮಿ ಮೇಲೆ ಇದ್ದಂತಹ ಅತಿ ದೊಡ್ಡ ಹಾವಿನದ್ದು ಅನ್ನುವ ವಿಚಾರ ಗೊತ್ತಾಗಿದೆ. ಸ್ನೇಹಿತರೆ, ನಾವು ಆರಂಭದಲ್ಲೇ ಹೇಳಿದಂತೆ ಇಲ್ಲಿವರೆಗೆ ಅತಿ ಉದ್ದ ಹಾಗೂ ಅತಿ ದೊಡ್ಡದಾದ ಹಾವು ಅಂತ ಟೈಟನೋಬೋವಾ ಅನ್ನುವ ಹಾವನ್ನ ಕರಿತಾ ಇದ್ರು. ಈ ಹಾವಿನ ಉದ್ದ ಹದಿನಾಲ್ಕು ಮೀಟರ್. ಆದರೆ ವಾಸುಕಿ ಹಾವಿನ ಉದ್ದ ಹದಿನೈದು ಮೀಟರ್ಗಿಂತಲೂ ಹೆಚ್ಚು ಇದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಅಂದ್ರೆ ಬರೋಬ್ಬರಿ ಐವತ್ತು ಅಡಿಗಿಂತಲೂ ಹೆಚ್ಚು ಉದ್ದ ಈ ಹಾವು ಇತ್ತು ಅನ್ನೋದನ್ನ ಅಧ್ಯಯನಕಾರರು ಹೇಳಿದ್ದಾರೆ. ಕೇವಲ ಉದ್ದ ಮಾತ್ರವಲ್ಲ, ಈ ಹಾವು ಬರೋಬ್ಬರಿ ಸಾವಿರ ಕೆಜಿ ತೂಕ ಇತ್ತು ಅನ್ನುವ ಅಂಶ ಕೂಡ ಪತ್ತೆಯಾಗಿದೆ. ಅಲ್ಲಿಗೆ ನಮ್ಮ ಪುರಾತನ ಕಾಲದ ವಾಸುಕಿಗೂ ಈಗ ಪತ್ತೆಯಾಗಿರುವ ವಾಸುಕಿ ಇಂಡಿಕಸ್ ಹಾವಿಗೂ ಸಾಮ್ಯತೆ ಇರೋದು ಗೊತ್ತಾಗಿದೆ. ಹಾಗಂತ ಇದೇ ವಾಸುಕಿ ಹಾವು ಅಂತ ಅಲ್ಲ, ಅಧ್ಯಯನಕಾರರು ಇಟ್ಟಿರುವ ಹೆಸರು ಇದು. ಪೌರಾಣಿಕ ಕತೆಗಳಲ್ಲಿ ಇರುವ ವಾಸುಕಿಯ ರೀತಿಯೇ ಈ ಹಾವು ಇರೋದ್ರಿಂದ ಅದೇ ಹೆಸರನ್ನ ಇಲ್ಲಿ ಇಡಲಾಗಿದೆ. ನೀವೆಲ್ಲ ಪುರಾಣಗಳ ಕತೆಗಳಲ್ಲಿ ವಾಸುಕಿಯ ಬಗ್ಗೆ ಕೇಳಿರಬಹುದು. ಯಾವ ಕಥೆಯನ್ನ ಕೇಳದಿದ್ರು ಸಮುದ್ರ ಮಂಥನದ ಕಥೆಯನ್ನ ನಿಮ್ಮಲ್ಲಿ ತುಂಬಾ ಜನ ಕೇಳಿರ್ತೀರಿ. ಸಮುದ್ರ ಮಂಥನ ನಡೆಯುವ ಸಂದರ್ಭದಲ್ಲಿ ಇದೇ ವಾಸುಕಿ ಹಾವನ್ನ ಹಗ್ಗದ ರೀತಿಯಲ್ಲಿ ಬಳಸಲಾಗಿತ್ತು. ಇನ್ನು ಶಿವನ ಕುತ್ತಿಗೆಯಲ್ಲಿ ಕೂಡ ಇರೋದು ಇದೇ ಹಾವು. ಇದೇ ಕಾರಣಕ್ಕೆ ಪುರಾಣಗಳಲ್ಲಿ ವಾಸುಕಿ ಹಾವನ್ನ ಹಾವಿನ ರಾಜ ಅಂತ ಕರಿತಾ ಇದ್ರು. ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ವಾಸುಕಿ ಹಾವಿನ ಗಾತ್ರಕ್ಕೂ ಈಗ ಸಿಕ್ಕಿರುವ ಪಳೆಯುಳಿಕೆಯ ಹಾವಿನ ಗಾತ್ರಕ್ಕೂ ಹೋಲಿಕೆಯಾಗೋದ್ರಿಂದ ವಾಸುಕಿ ಇಂಡಿಕಸ್ ಅನ್ನುವ ಹೆಸರನ್ನೇ ಇಡಲಾಗಿದೆ. ಹಾಗಂತ ಕೇವಲ ನಮ್ಮ ಹಿಂದೂ ಪುರಾಣಗಳಲ್ಲಿ ಮಾತ್ರವಲ್ಲ, ಜಪಾನ್ ಹಾಗೂ ಚೀನಾದಲ್ಲಿ ಕೂಡ ಈ ಹಾವಿನ ಬಗ್ಗೆ ಉಲ್ಲೇಖ ಇದೆ. ನಾವು ಆರಂಭದಲ್ಲೇ ಹೇಳಿದಂತೆ ಈ ಪಳೆಯುಳಿಕೆ ಸಿಕ್ಕಿದ್ದು ಗುಜರಾತ್ನ ಕಚ್ನಲ್ಲಿ. ಎರಡು ಸಾವಿರದ ಐದರಲ್ಲಿ ಇದು ಪತ್ತೆಯಾದಾಗ ಇದೊಂದು ಹಾವಿನ ಪಳೆಯುಳಿಕೆ ಅಂತ ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೆ ಕೂಡ ಸಾಧ್ಯವಿರಲಿಲ್ಲ. ಕಾರಣ ಅದರ ಗಾತ್ರ. ಹೀಗಾಗಿ ವಿಜ್ಞಾನಿಗಳು ಇದೊಂದು ಹಾವಿನ ಪಳೆಯುಳಿಕೆಯಾಗಿರಬಹುದು ಅನ್ನುವ ಬಗ್ಗೆ ಯೋಚನೆ ಕೂಡ ಮಾಡಲಿಲ್ಲ. ಇದೇ ಕಾರಣಕ್ಕೆ ವಿಜ್ಞಾನಿಗಳು ಇದೊಂದು ಮೊಸಳೆಯ ಪಳೆಯುಳಿಕೆಯಾಗಿರಬಹುದು ಅಂತ ಅಂದುಕೊಂಡಿರಬಹುದು. ಆದರೆ ಇದು ಮೊಸಳೆಯಲ್ಲ, ಇದೊಂದು ಹಾವು ಅಂತ ಗೊತ್ತಾಗೋದಕ್ಕೆ ಬರೋಬ್ಬರಿ ಹತ್ತೊಂಬತ್ತು ವರ್ಷಗಳೇ ಹಿಡಿಯಿತು. ಇನ್ನು ಈ ಹಾವು ಗಾತ್ರದಲ್ಲಿ ದೊಡ್ಡದಾಗಿರೋದ್ರಿಂದ ವೇಗವಾಗಿ ಚಲಿಸೋದಕ್ಕೆ ಈ ಹಾವಿಗೆ ಸಾಧ್ಯವಿಲ್ಲ. ಇದು ಅನಕೊಂಡದಂತೆಯೇ ನಿಧಾನವಾಗಿ ಚಲಿಸಿ ಅನಕೊಂಡದಂತೆಯೇ ಹೊಂಚು ಹಾಕಿ ಬೇಟೆಯಾಡಿರಬಹುದು ಅಂತ ಅಧ್ಯಯನಕಾರರು ಹೇಳಿದ್ದಾರೆ. ಅನಕೊಂಡ ಯಾವ ರೀತಿ ಬೇಟೆಯಾಡುತ್ತೆ ಅನ್ನೋದನ್ನ ನೀವೆಲ್ಲ ನೋಡಿರಬಹುದು. ಇದು ಬೇರೆ ಪ್ರಾಣಿಗಳ ರೀತಿ ಅಟ್ಯಾಕ್ ಮಾಡೋದಿಲ್ಲ, ಅದು ಬೇಟೆ ತನ್ನ ಬಳಿ ಬರುವವರೆಗೂ ಕಾಯುತ್ತೆ, ಹೊಂಚು ಹಾಕಿ ಕುಳಿತುಕೊಂಡಿರುತ್ತೆ. ಸೇಮ್ ಟು ಸೇಮ್ ಅನಕೊಂಡದ ರೀತಿಯೇ ವಾಸುಕಿ ಕೂಡ ಬೇಟೆಯಾಡುತ್ತಿತ್ತು. ಇದೆಲ್ಲ ಓಕೆ, ಈ ಹಾವು ಇಷ್ಟೊಂದು ದೊಡ್ಡದಾಗಿರಲು ಕಾರಣ ಏನಿರಬಹುದು ಅಂತ ಕೇಳಿದ್ರೆ ಅದಕ್ಕೂ ಕೂಡ ಉತ್ತರ ಇದೆ.
ಹಾವುಗಳು ಶೀತರಕ್ತ ಪ್ರಾಣಿಗಳು ಅನ್ನೋದು ನಿಮಗೆ ಗೊತ್ತಿರಬಹುದು. ಹಾವುಗಳು ಬದುಕಬೇಕು ಅಂದ್ರೆ ವಾತಾವರಣದಲ್ಲಿ ಬಿಸಿ ಇರಬೇಕು. ತಾಪಮಾನ ಕಡಿಮೆ ಇರುವ ಪ್ರದೇಶಗಳಲ್ಲಿ ಹಾವುಗಳು ಬದುಕೋದಿಲ್ಲ. ಅಂಟಾರ್ಟಿಕದಂತಹ ಪ್ರದೇಶಗಳಲ್ಲಿ ಹಾವುಗಳು ಇರೋದಿಲ್ಲ. ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ತಾಪಮಾನ ತುಂಬಾನೇ ಹೆಚ್ಚಿತ್ತು. ಹೀಗಾಗಿ ಇಂತಹ ಹಾವುಗಳಿಗೆ ಬದುಕೋದಕ್ಕೆ ಸೂಕ್ತ ವಾತಾವರಣ ಆಗಿನ ಕಾಲದಲ್ಲಿ ಇತ್ತು. ಬದುಕೋದಕ್ಕೆ ಸೂಕ್ತ ವಾತಾವರಣ ಇದ್ದಿದ್ರಿಂದ ಹಾವಿನ ಗಾತ್ರ ಕೂಡ ಬೆಳವಣಿಗೆ ಆಗ್ತಾ ಹೋಯಿತು. ಆ ಕಾಲಘಟ್ಟದಲ್ಲಿ ಬೇರೆ ದೊಡ್ಡ ಗಾತ್ರದ ಪ್ರಾಣಿಗಳು ಇರಲಿಲ್ಲ. ಪ್ರಾಣಿಗಳ ಸಂಖ್ಯೆ ಕೂಡ ಕಡಿಮೆ ಇತ್ತು. ಆಹಾರ ಸರಪಳಿಯಲ್ಲಿ ಈ ಹಾವೇ ಕಿಂಗ್ ಆಗಿತ್ತು. ಅಧ್ಯಯನಕಾರರ ಪ್ರಕಾರ ವಾಸುಕಿ ಇಂಡಿಕಸ್ ವೇಲ್ಸ್ ಅನ್ನ ತಿನ್ನುತ್ತಿತ್ತು. ಇಷ್ಟು ದೊಡ್ಡ ಗಾತ್ರದ ಹಾವಿನ ಹೊಟ್ಟೆ ತುಂಬಬೇಕು ಅಂದ್ರೆ ಅದೆಷ್ಟು ವೇಲ್ಸ್ ಬೇಕಾಗಬಹುದು? ಜಸ್ಟ್ ಇಮ್ಯಾಜಿನ್ ಮಾಡಿಕೊಳ್ಳಿ. ಹಾಗಂತ ಈಗ ಇರುವ ವೇಲ್ಸ್ ಅಂತ ಅಂದುಕೊಳ್ಬೇಡಿ. ಹಿಂದಿನ ಕಾಲದಲ್ಲಿದ್ದ ವೇಲ್ಸ್ಗಳು ಈ ರೀತಿ ಇದ್ದವು. ಬದಲಾವಣೆಗಳು ಆಗ್ತಾ ಆಗ್ತಾ ಈಗ ವೇಲ್ಸ್ಗಳು ಈ ಗಾತ್ರಕ್ಕೆ ಬಂದಿವೆ. ಅಂದ್ರೆ ತನಗೆ ಬದುಕೋದಕ್ಕೆ ಯಾವ ವಾತಾವರಣ ಬೇಕಿತ್ತು ಆ ವಾತಾವರಣ ವಾಸುಕಿ ಹಾವಿಗೆ ಇತ್ತು. ಅದನ್ನ ಬೇಟೆಯಾಡಿ ತಿನ್ನುವ ಯಾವುದೇ ಪ್ರಾಣಿಗಳು ಭೂಮಿ ಮೇಲೆ ಇರಲೇ ಇಲ್ಲ. ಹೀಗಾಗಿ ವಾಸುಕಿ ದೈತ್ಯವಾಗಿಯೇ ಬೆಳೆದಿತ್ತು ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಹಾಗಾದ್ರೆ ಈ ವಾಸುಕಿ ನಶಿಸಿ ಹೋಗಿದ್ದು ಹೇಗೆ ಅಂತ ನೀವು ಕೇಳಬಹುದು. ಸ್ನೇಹಿತರೆ, ಈ ಭೂಮಿ ಮೇಲೆ ಅದೆಷ್ಟೋ ಪ್ರಾಣಿಗಳು ನಶಿಸಿ ಹೋಗಿದ್ದಾವೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಹೊಸ ಹೊಸ ಪ್ರಾಣಿಗಳು ಕೂಡ ಹುಟ್ಟಿಕೊಂಡಿದ್ದಾವೆ. ಡೈನೋಸರ್ಗಳ ಕಾಲಘಟ್ಟದಲ್ಲಿ ಮನುಷ್ಯರೇ ಇರಲಿಲ್ಲ. ಮನುಷ್ಯರ ಕಾಲದಲ್ಲಿ ಡೈನೋಸರ್ಗಳಿಲ್ಲ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತ ಕೇಳಿದ್ರೆ ವಾತಾವರಣದಲ್ಲಾದ ಬದಲಾವಣೆ. ವಾತಾವರಣ ಬದಲಾವಣೆಯಿಂದಾಗಿ ಅದೆಷ್ಟೋ ಪ್ರಾಣಿಗಳು ನಶಿಸಿ ಹೋಗಿವೆ. ಇನ್ನು ಆರಂಭದಲ್ಲಿ ಒಂದು ಮ್ಯಾಪ್ ಅನ್ನ ನಾವು ತೋರಿಸಿದ್ದೀವಿ. ಮುಂದೆ ಈ ಮ್ಯಾಪ್ ಬದಲಾಗುತ್ತೆ. ನಮ್ಮ ಭೂಭಾಗ ಏಷ್ಯಾ ಕಡೆ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಭೌಗೋಳಿಕತೆ ಬದಲಾಯಿತು. ವಾಸುಕಿಗೆ ಬೇಕಾದ ಆಹಾರ ಆ ಸಂದರ್ಭದಲ್ಲಿ ಸಿಗದೇ ಇರಬಹುದು. ಹಾವುಗಳ ಸಂತತಿ ಈಗಲೂ ಕೂಡ ಇದೆ, ಆದರೆ ಅವುಗಳ ಗಾತ್ರ ಮಾತ್ರ ಕಡಿಮೆಯಾಗಿದೆ. ಹಿಂದಿನ ಕಾಲದಲ್ಲಿದ್ದಂತಹ ದೈತ್ಯ ಗಾತ್ರದ ಹಾವುಗಳು ಈಗ ಇಲ್ಲ. ನಮ್ಮ ದೇಶದಲ್ಲಿ ಈ ಪಳೆಯುಳಿಕೆಗಳ ಬಗ್ಗೆ ಅಧ್ಯಯನ ಮಾಡೋದು ತುಂಬಾನೇ ಕಡಿಮೆ. ಆದರೆ ವಿದೇಶಗಳಲ್ಲಿ ಈ ಬಗ್ಗೆ ದೊಡ್ಡ ಮಟ್ಟದ ಅಧ್ಯಯನ ನಡೆಯುತ್ತೆ. ಭಾರತದಲ್ಲಿ ಸಿಕ್ಕಿರುವ ವಾಸುಕಿಯ ಪಳೆಯುಳಿಕೆಯ ಬಗ್ಗೆ ಕೂಡ ವಿದೇಶದ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ಮಲ್ಲಿ ಈ ಬಗ್ಗೆ ಚರ್ಚೆಯೇ ಇಲ್ಲ. ನಮಗೆ ಆ ಬಗ್ಗೆ ಹೆಮ್ಮೆ ಕೂಡ ಇಲ್ಲ. ನಮ್ಮ ಸರ್ಕಾರಗಳು ಕೂಡ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಅದೇನೇ ಇರಲಿ, ನಮ್ಮ ಪುರಾಣದಲ್ಲಿ ಉಲ್ಲೇಖವಾಗಿದ್ದ ಹಾವುಗಳ ರಾಜ ವಾಸುಕಿಯಂತಹ ಹಾವು ನಿಜವಾಗಿಯೂ ಭೂಮಿ ಮೇಲೆ ಇತ್ತು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಇದು ನಿಜಕ್ಕೂ ನಾವೆಲ್ಲ ಗರ್ವ ಪಡುವ ಸಂಗತಿ. ನಿಮ್ಮ ಪ್ರಕಾರ ಈಗ ಸಿಕ್ಕಿರುವ ವಾಸುಕಿ ಇಂಡಿಕಸ್ಗೂ ನಮ್ಮ ಪುರಾಣದ ವಾಸುಕಿಗೂ ಸಂಬಂಧ ಇರಬಹುದಾ? ಕಾಮೆಂಟ್ ಮಾಡಿ.